ಅಯ್ಯೋ ಹರಿದ್ರು ನಂದು ಎಲ್ಲಾ ಸೀರೆ ಎಲ್ಲ ಹರಿದ್ ಹಾಳಾಗಿ ಹೋಯ್ತು.
ಯಾಕ ಕುಣ ಸಿಗೋಲ್ಲ?
ಏ ಏ ಏ ಏ ಯಾಕಲ್ಲ ಮುಳ, ನಿನ್ ಕಣ್ಣಾಗ ಹೆಂಗಸರ ಕಾಣ್ತಾರೋ ಇಲ್ಲ ಅಂತೇಳಿ ಯಾಕ ಕಣ್ಣೇನ್ ನೆತ್ತಿಯಾಗ ಬಂದವ ಏನ್? ಅಲ್ಲ, ನೀ ಹೊಡಿ ಹೊಡೆತಕ್ಕಾಗಿ ಅವನ ಅವನ ನೋಡಿದಿ ನಾನು ಸೀರೆ ಹರಿದು ನಂದರ ಬಣ ಆಗೋತು.
ಯಾಕ ಕುಣ ಸಿಗೋಲ್ಲ?
ಸಿಗಂಗಿಲ್ಲ ಆಕಿ.
ಅಲ್ರಿ, ನೀವಾಗಿನ ಕೊಡ್ತೀನಿ ಅಂತ ಹೇಳಿ ಜೋರ್ ಮಾಡಿ ಹೇಳ್ತೀರಿ ಅಂದಾಗ ನಾ ವಿಶ್ವಾಸ ರೊಕ್ಕಾಕತ್ತೇನ್ರಿ? ಅಲ್ರಿ, ಊರಾ ಬಿಟ್ಟು ದ್ಯಾಮನ್ ನಾವು ನಿಮ್ಮ ಪ್ರೇಮದ ವಿದ್ಯೆ ಹಗಲ್ ಕಾಣಿಸ್ತಾ ಅಂತ ಹಂಗ ರಾತ್ರಿ ವಿದ್ಯೆ ನಾ ಅಂತೇಳಿ ಊರಾ ಬಿಟ್ಟು ದ್ಯಾಮನ್ ನಮ್ಮ ನಮ್ ಡಬಲ್ ಹಾಕ್ಬಿಟ್ರಿ. ಅಷ್ಟಕ್ಕ ನಮ್ಮೆಲ್ಲ ನಟ್ ಬೋಲ್ಟ್ ಲೂಸ್ ಆಗಿ ಕಂಡೀಷನ್ ತಪ್ಪಿ ಇಂಜಿನ್ ಹಂಗ ಆಗ್ಬಿಟ್ಟೈತೆ ನಮ್ಮ ಬಾಡಿ.
ಏ ಏ ಏ ಏ ಯಾಕಲ? ಅಲ್ಲ, ಮನುಷ್ಯರಿಗೆ ಬಂದ ಕಿಶನ್ ಹಾದಿ ನಮ್ಮನೆ ನಿನಗ ಹಸಿರು ದನಿ ಹಂಗ ಮಾಡಕತ್ತಿಯಲ್ಲ, ಯಾಕೆ ಏನ್ ಅನ್ನಕತೈತಿ ನೋಡ, ನಿನ್ನ ಮೇಯಾಗಿನ ಎಲುಬು ಮುಗುರು ಯಾಕ ಜಾಡಿಸ್ತಾನ?
ಅಂತೂ ಚೆನ್ನಾಗಿ ಮಾತಾಡ್ರಿ. ಹಳೆ ಬೇಬರ್ಸಿ ಅಂತ ಹೊಸ ಬೇಬರ್ಸಿ ಅಂತ ಅಂದಿಲ್ಲ, ಹಳೆ ಬೇಬರ್ಸಿ ಅಂತ ಸ್ವಲ್ಪ ಕಿಮ್ಮತ್ ಕೊಟ್ಟು ಮಾತಾಡ್ದಂಗ ಆತ್ ನೋಡ.
ಓ ಹೋ ಹೋ ಹೋ, ಇದಕ್ಕ ಅಂತಾರ ನೋಡ್ರಿ ಮತ್ತ ಮೂರು ಬಿಟ್ಟರು ಊರಿಗೆ ದೊಡ್ಡವರು ಅಂತ.
ಯಾಕ್ರಿ ಹಿಂಗ ಅನ್ನತ್ತೀರಿ?
ಏನ್ ಮಾಡೋದು ಮರಯ್ಯ? ಅಲ್ಲ, ಬರ್ದ್ ಬರ್ದು ಬಂದ ಕಿಶನ್ ಈ ನಮನಿ ಹಾಯ್ದ ನಂದು ಕೆಡದ ಹರಿದೆಲ್ಲ ಇದನ್ನ ಏನಂತ ಮಾಡ್ಲಿ ನಿನ್ನ ಅಂತೀನ.
ಏನ್ ಚಂದ ಮಾತಾಡ್ತೀಯ?
ಹೌದ್ರಿ ಮತ್ತ ಹೌದ್ರಿ, ಸ್ವಲ್ಪ ಬೇಜಾರ ಮಾಡಿ ಏನಾತ್ರಿ?
ಏನು ಆಗಿಲ್ಲ ತಗೋರಿ. ಅಲ್ಲ, ನಾನೆಲ್ಲಂಗ ಹೊಳಿಗೆ ಹೋಗಿ ತೊಳ್ಕೊಂಡ್ ಬರ್ಬೇಕಂತ ಊರಿಗೆ ಹೊಂಟಿದ್ ನಾನು. ಅಂತದ್ರೊಳಗ ಆ ನಮ್ ಹುಜ್ಜಿಪೇಲಿ ಅದಾರಲ್ಲ, ಈಗ ಎಲ್ಲೋ ಜಗಳಾಡಿ ಊರಿಗೆ ಹೊಂಟವ ಅಂತ ತಿಳಿದ ನನ್ನ ಬೆನ್ ಹತ್ತಿ ಬರಾಕತ್ತಿದ್ದ ನೋಡು. ಅಂದಂಗ
ಮತ್ತೇನ್ರಿ ನಿಮಗ ತೊಟ್ಟಲ್ ಹಾಕಿ ಏನ್ರ ಇಟ್ಟಾರನ ಹೆಸರ?
ಏನದ? ಅಯ್ಯ, ನನ್ನ ಹೆಸರ?
ಅದಕ್ಕ ಏನ ಅಂದಾಳ?
ಅಯ್ಯಯ್ಯೋ ನೋಡ್ರಿ, ನನ್ನ ಹೆಸರ ಸಾಕು ಅಂತಾರ.
ಅಯ್ಯಯ್ಯಯ್ಯೋ, ಸಾಕ ಸಾಕಲ್ಲ ಬೇಕನ? ಹ್ಮ್, ಒಂದ್ ಸಾಕನ ಕೇಳಂಗಿಲ್ಲ ಅವ್ನು.
ಆ?
ಒಮ್ಮೆ ಮೈಲಾಗ ಬಿಸಿ ಇರ್ತಂದ್ರೆ ಸ್ವಲ್ಪ ಬಾಳ ಕಷ್ಟ ಆಕತಿ.
ಹೌದಾ?
ಹ್ಮ್, ಅದಕ್ಕ ಜಲ್ದಿ ಹೇಳ.
ಏರ್ಬೇಕ ಏರ್ಬೇಕ ಮತ್ತ ಅದ ಸ್ವಲ್ಪ ತಣ್ಣಗಾಗತ್ತ.
ಮಾಮ ಅನ್ ನೋಡೋನು, ಮಾಮ ಅನ್ ನೋಡೋನು.
ಅನ್ನಂಗಿಲ್ಲ ನಾನು.
ನನ್ನ ಪಾತೆಯೇ ಅಪತಿ ಕೆ ಕೆ ಅಪಾತಿಯ ಅಪತಿ ಕೆ ಕೆ ಕು ಅಪಾತಿ ಕೋ ಅಪತಿ ಕು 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 ಅಪಾತಿ.
ರೊಟ್ಟಿ ರೊಟ್ಟಿ ರೊಟ್ಟಿ.
ಏನ್ ಬಿಡ್ರಿ, ಮತ್ತೇನಂದ್ರ ಮಾಡ್ಬೇಕೇನ್ರಿ?
ಏ ಏನ್ರಿ ಅದು ಮಾಡೋದು?
ಅದ ರೀ ಬಂಗಾರ ಸಾಮಾನ.
ಅಯ್ಯಯ್ಯ, ಹೋಗ್ಲಿ ಬಿಡ್ರಿ, ನನ್ನ ಬಂಗಾರ ಸಾಮಾನು ಮಾಡೋರಂತ ನನ್ನ ಹೆಸರನ್ನ ಸಾಕು ಅಂದೆ ನಾನು.
ಅದೇ ನಮ್ಗೆ ಬೇಕಂತ ಹೇಳಿದ್ನಿಲ್ಲ, ಅದಕ್ಕೆ ನಿಮ್ದು ಏನ್ ಮಾಡ್ತಂದ್ರ ಕೇಳಿದೆ.
ಅಯ್ಯ, ಹೋಗ್ಲಿ ಬಿಡ್ರಿ, ನೀವು ಮಾಡಾರನ್ರಿ ಹಂಗಾರ?
ಹೌದ್ರಿ,
ಅಯ್ಯೋ, ನನಗ್ ಗೊತ್ತಾಗ್ಲಿಲ್ಲ ನೋಡ್ರಿ.
ನಾವು ಬಂಗಾರ ಸಾಮಾನು ಮಾಡೋರ್ರಿ, ಬರ್ತಾರ ನಾವು. ಹಾ, ನನ್ನ ಹೆಸರ ಗೋಪಿ ಅಂತ.
ಆ
ನನ್ನ ಊರ ಸುಡಗಾಡ ಹತ್ರ ಸುಕ್ಲಾಂಪುರ. ಅಲ್ಲಿ ಅಲ್ಲಿ ಎಲ್ಲಾ ಕೆಲಸ ಮಾಡಿದ್ರು, ಹಿರಿಯರು ಕುಡಿರಂದ್ರು, ತಮ್ಮ ಇಲ್ಲಿಂದ್ರು ಯಾರಿಗೆ ಹೆಂಗ್ ಬೇಕಂತ ಚಲೋ ಕೆಲಸ ಮಾಡಿಪ್ಪ,
ಹೌದಾ?
ಯಾಕಂದ್ರೆ ನನಗೆ ಬಿ ಪಿ ಹೆಚ್ಚಾಗೈತಿ.
ಇಲ್ಲಿಂದ್ರು ಮುಗ್ದಾಗಲ್ಲ, ಇನ್ನ ಆಟವಾಡಿ ಸಿಕ್ಕವಾಡಿ ಅರ್ಸನಿಕ್ಕೆ ಹೋಗಿ ಏನಂತಂದ್ರ ಅದಕ್ಕೆ ನಾ ಇಲ್ಲಿ ಬಂದ್ ನೋಡ್ರಿ. ಮತ್ತೆ ನಿಮ್ದು ಏನ್ರ ಐತೆ?
ಏ ಗೋಪಿ ಅವ್ರ ಬಂದದ್ದು ಬಹಳ ಚಲೋ ಆತ ಬಿಡ್ರಿ. ಯಾಕಂದ್ರ ಅಲ್ಲ, ನಮ್ದು ನಾನು ಮೊನ್ನೆ ನಮ್ ತವ್ರ ಮನೆಗೆ ಹೋಗಿದ್ದೀನಿ.
ಹಾ
ಹೋಗು ಸೊಳ ಹೋಗಿ ಬರೋ ಹೊತ್ನ್ಯಾಗ ನಮ್ಮ ಅಪ್ಪ ಒಂದೆರಡು ತೊಲಿ ಬಂಗಾರ ಕೊಟ್ಟಾನ.
ಹಾ
ಅದನ್ನ ನೀವು ಸಾಮಾನು ಮಾಡಿ ಕೊಡ್ತೇನಂದ್ರ ನಿಮ್ ಕೈಯಾಗ ತಂದು ಕೊಟ್ಟು ಬಿಡ್ತೀನಿ.
ಹ್ಯಾಂಗ್ರಿ ನೀವು ಮಾಡಾಕ ನಾವ್ ಅಂದ್ರ ತಂದ್ ಕೊಡಲ್ಲ, ಹೆಂಗ್ ಮಾಡ್ತೀರಿ ನೋಡಕತ್ರಿ.
ಅಂದ್ರ ನೀವು ಮಾಡಾಕ ಎತ್ತಿದ ಕೈ ಅಂದಂಗ ಬಿಡ.
ಹೌದ್ರಿ, ಸಾಮಾನು ಮಾಡಕ್ ಇಟ್ಟಿದ್ ಕೈ ನಾವು.
ಹೌದಾ? ಗೊತ್ತಾಕತಿ ಬಿಡ್ರಿ. ಅವನವನ ಮಾಡಿ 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 ನೋಡ್ರಿ, ಅವನವನ ಸೀಪಗದ ಬಪ್ಪದ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ಮಾಡೋದು ಬಹಳ ಒಳ್ಳೇದಲ್ಲ, ಆರೋಗ್ಯಕ್ಕೆ ಹಾನಿಕರ ಅದ.
ಅಲ್ಲ, ಒಮ್ಮೆ ಬಂದ್ರ ನೋಡ ನಮ್ ರೂಮಿಗೆ ಹೆಂಗ ಮಾಡ್ತಾನ ಸಾಮಾನು ನಿನ್ಗೆ ಗೊತ್ತಾಗತ್ತೆ.
ಇಷ್ಟು ಚಂದ ಮಾಡ್ತೀರಾ ನೀವು ಸಾಮಾನ್ಯ?
ಒಮ್ಮೆ ಬಂದ್ರ ನೋಡಲ್ಲ ಗೊತ್ತ, ರಾತ್ರಿ ಹನ್ನೆರಡಕ್ ಬಾ, ಇಲ್ಲಿ ಮೂರಕ್ ಬಾ, ಗೊತ್ತಾಗತ್ತೆ.
ಹಿಂಗಂತೀರಾ? ಹನ್ನೆರಡಕ್ಕ ಮೂರಕ್ಕ ಇಷ್ಟ?
ರಾತ್ರಿ ಬರ್ದು.
ಅಯ್ಯೋ ಇಷ್ಟ, ಇವೆರಡ ಟೈಮ್
ಹೌದು, ನಮ್ಮ ರಾತ್ರಿ ಬಂದ್ರೆ ಬೇಸಾಗೋದು.
ಹುಚ್ಚ, ಎರಡು ಟೈಮ್ನಾಗ ಹೆಂಗ ಮಾಡ್ತೀನಿ ನೀನು ಅಂತೀನಿ ನಾನು. ಹೋಗಿ ಬಿಡ್ ಮರ, ನೀ ಮಾಡ್ತಾನ ಹಂಗಂದ್ರ ನೀ ಯಾವಾಗ ಹೇಳ್ತಿಲ್ಲ ಅವಾಗ ಬರ್ತೀನಿ ನಾನು ಬಂಗಾರ ತಗೊಂಡ.
ಹಾ, ಬಾ ಬಾ,
ಆದ್ರ ಚಂದಾಗೆ ಮಾಡಿಕೊಡ್ಬೇಕ್ರಿ.
ಆಯ್ತಾಯ್ತು, ಬಂದ್ರ ನೋಡಿ ಹೆಂಗ್ ಮಾಡತ್ ನೋಡ. ಮಸ್ತರ ಹುಡುಗರು ಬಾಳ ರಾಯರ ಇದ್ರೆ ಬಂದು ಹೊಡ್ಬಿಡು.
ನೀನು ಮಾತಾಡಕ್ಕೆ.
ನೀವ್ ಇಷ್ಟೆಲ್ಲ ಕೇಳಕತ್ತೀರ ಮೂಲಕ ನಮ್ಮ ಅಪ್ಪ ಕೊಟ್ಟದ ಬಂಗಾರ ಎಲ್ಲ ತಂದು ಕೊಡ್ತೀನಿ. ಆದ್ರ ಪಟಕ್ಕನ ನೀವು ಚಂದಾಗೆ ಮಾಡ್ಕೊಡ್ಬೇಕ, ಮಾಡೇ ಕೊಡ್ಬೇಕ ಮತ್ತ.
ಆಯ್ತಾಯ್ತು, ಎಷ್ಟು ಮಾಡ್ತಾರೆ ಬಂದ್ರ ನೋಡಿ ಹೆಂಗ್ ಮಾಡ್ತಾನೆ ಗೊತ್ತಾಗತ್ತೆ.
ಆಯ್ತು ತಗೋ ರಾಜ, ಅಷ್ಟ್ ಯಾಕೆ ತ್ರಾಸ್ ತಗೋತೇವ ರಾಜ, ಅಷ್ಟ್ ಯಾಕೆ ತ್ರಾಸ್ ತಗೋತೇವ ರಾಜ? ಪ್ರತಕ ಬಾರ್ಸಕ್ಕಿಂತ ಪೇಂಟ್ ಬಾಜ ಉಗಿಲ್ಲ ಒಂದ ಒಂದ್ ತಾಜ.
ಹುಟ್ಟಿದವು ನನ್ನ ಗೆಳೆಯರ, ಅರಸರಿಗೆ ಗೆಳೆಯರ. ಹಚ್ಚೆ ಹಚ್ಚೆ.